ಯೂಟ್ಯೂಬ್ ವೀಕ್ಷಕರೆಲ್ಲರಿಗೂ Jayasreenivasan ಗುರೂಜಿಯ ಹೃದಯಪೂರ್ವಕವಾದ ನಮಸ್ಕಾರಗಳು. ವೀಕ್ಷಕರೇ, ತಮ್ಮೆಲ್ಲರಿಗೂ ಕಾಲನಿರ್ಣಯ ಕಾರ್ಯಕ್ರಮಕ್ಕೆ ಸ್ವಾಗತ ಸುಸ್ವಾಗತ. ಅಖಂಡ ಮಂಡಲಾಕಾರಂ ವ್ಯಾಪ್ತಂ ಯೇನ ಚರಾಚರಂ ತತ್ಪದಂ ದರ್ಶಿತಂ ಯೇನ ತಸ್ಮೈ ಶ್ರೀ ಗುರವೇ ನಮಃ. ಅಜ್ಞಾನತಿಮಿರಾಂಧಸ್ಯ ಜ್ಞಾನಾಂಜನ ಶಲಾಕಯ ಚಕ್ಷುರ್ನಿರ್ಮಿತಂ ಯೇನ ತಸ್ಮೈ ಶ್ರೀ ಗುರವೇ ನಮಃ. ಗುರು ಬ್ರಹ್ಮ ಗುರು ವಿಷ್ಣು ಗುರುರ್ದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಗುರವೇ ಸರ್ವಲೋಕಾಣಾಂ ಭಿಷಜೇ ಭವರೋಗಿಣಾಂ ನಿಧಿಯೇ ಸರ್ವವಿದ್ಯಾನಾಂ ದಕ್ಷಿಣಾಮೂರ್ತಯೇ ನಮಃ. ಓಂ ಹ್ರೀಂ ಶ್ರೀ ಗುರುಭ್ಯೋ ನಮಃ. ಆರಾಮಾಗಿದ್ದೀರಾ ಸ್ನೇಹಿತರೆ? ಹುಷಾರಾಗಿದ್ದೀರಾ? ಇವತ್ತು ನಾವು ಮಾತಾಡಕೊಟ್ಟಿರ್ತಕ್ಕಂಥ ವಿಷಯ ಏನಂದರೆ ವರಮಹಾಲಕ್ಷ್ಮಿ ವ್ರತ. ಅದರ ಬಗ್ಗೆ ಮಾಹಿತಿನ ತಿಳಿಸ್ಕೊಡಿ, ಹೇಗೆ ಮಾಡಬೇಕು, ಯಾವ ರೀತಿ. ಇದ್ರ ಬಗ್ಗೆ ಭಾಳಷ್ಟು ಜನ ಕಮೆಂಟ್ ಹಾಕಿದ್ದಾರೆ, ಮೇಲ್ ಮಾಡಿದ್ದಾರೆ, ಮೆಸೇಜಸ್ ಮಾಡ್ತಿದ್ದಾರೆ. ಅದಕ್ಕೋಸ್ಕರ ವಿಡಿಯೋ ಮಾಡ್ತಿದ್ವಿ. ಈ ಕೂಡಲೇ ತಾವೆಲ್ಲ Jayasreenivasan TV YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಮ್ಮ ಎಲ್ಲ ವಿಡಿಯೋಗಳನ್ನೂ ಲೈಕ್ ಮಾಡಿ, ಎಲ್ಲ ವಿಡಿಯೋಗಳಿಗೂ ತಮ್ಮದೇ ಆದಂಥ ಕಮೆಂಟ್ ಮಾಡಿ ಅಂತ ಹೇಳ್ತಾ ವಿಡಿಯೋ ಒಳಗೆ ಹೋಗೋಣವಾ? ಬನ್ನಿ. ವರಮಹಾಲಕ್ಷ್ಮಿ ಹಬ್ಬದಲ್ಲಿ, ಹಬ್ಬ ಅನ್ಬಾರ್ದು, ವರಮಹಾಲಕ್ಷ್ಮಿ ವ್ರತ. ಎಲ್ಲರೂ ವ್ರತ ಅನ್ನೋದನ್ನು ಬಿಟ್ಟು ಹಬ್ಬದ ರೀತಿಯಲ್ಲಿ ಮಾಡ್ತಾಯಿದ್ದಾರೆ. ಹಬ್ಬಕ್ಕೆ ಸ್ವಲ್ಪ ನಿಯಮಾವಳಿಗಳು ಹಾಗೆ ಹೀಗೆ ಇದ್ದರೆ ಏನೂ ಪ್ರಾಬ್ಲಮ್ ಇಲ್ಲ. ವ್ರತಕ್ಕೆ ಅಂದಾಗ ಕೆಲವು ನಿಯಮಾವಳಿಗಳು, ಶಾಸ್ತ್ರ ಇವೆಲ್ಲ ಸ್ವಲ್ಪ ನೋಡಲೇಬೇಕು. ಆಗಲೇ ನಮಗೆ ಆ ವ್ರತದಿಂದ ಒಂದು ಲಾಭ, ಒಂದು ಪ್ರಾಪ್ತಿ, ಒಳ್ಳೆಯದಾಗತ್ತೆ, ಒಂದು ಅನುಗ್ರಹ ಸಿಗುತ್ತೆ. ವರಮಹಾಲಕ್ಷ್ಮಿ ವ್ರತ ಅಂತಲೇ ತಗೊಂಡೋಗ್ಬೇಕು ಹೊರತು ವರಮಹಾಲಕ್ಷ್ಮಿ ಹಬ್ಬ ಅಂತ ಹೇಳೋದನ್ನೇ ಬಿಟ್ಬಿಡ್ಬೇಕು. ಬಿಟ್ರೇ ಲಾಭ, ಬಿಟ್ಟಿಲ್ಲ ಅಂದ್ರೆ ನಷ್ಟನೇ. ಹಬ್ಬ ಬೇರೆ, ವ್ರತ ಬೇರೆ. ನಮ್ಮಲ್ಲೇನೆಂದರೆ ನೋಡಿ, ಮೂರು ವಿಷಯ. ಎಲ್ಲರೂ ಟ್ರಯಾಂಗಲ್ ಅಂತ ನಾವು ಹೇಳ್ತೀವಲ್ಲ, ಪಿರಮಿಡ್ ಟ್ರಯಾಂಗಲ್ ಅಂತ. ಏನದು ಟ್ರಯಾಂಗಲ್ ಪಿರಮಿಡ್ ಅಂದರೆ, ನಮ್ಮ ಆಗಿನ ಕಾಲದಲ್ಲಿ ಎಲ್ಲರೂ ಸನಾತನ ಹಿಂದೂ ಪದ್ಧತಿಯಲ್ಲಿ ಸ್ವತಃ ಅದು ಒಂದು ಪಾಯಿಂಟ್, ಸ್ವತಃ ಒಂದು ಪಾಯಿಂಟ್, ನಾವು ಅಂತ ಇಟ್ಕೊಳ್ಳಿ, ನಾವು ನೀವುಗಳು. ಆಮೇಲೆ ಸೆಕೆಂಡ್ ಪಾಯಿಂಟ್ ಏನು ಗೊತ್ತಾ? ಗುರುತಃ, ಗುರುಗಳು. ಮೂರನೇ ಪಾಯಿಂಟ್ ಏನು ಗೊತ್ತಾ? ಶಾಸ್ತ್ರತಃ. ಮೂರನೇ ಪಾಯಿಂಟ್. ಈ ಮೂರು ಪಾಯಿಂಟ್ ಸೇರಿದ್ರೇ ಟ್ರಯಾಂಗಲ್. ಟ್ರಯಾಂಗಲ್ಲೇ ಶಕ್ತಿ, ಟ್ರಯಾಂಗಲ್ಲೇ ಪಿರಮಿಡ್ ಎಲ್ಲನೂ ನಮ್ಮೆಲ್ರಿಗೂ ಗೊತ್ತಿದ್ದಂಗೆ. ಈಗ ಪಿರಮಿಡ್ ಟ್ರಯಾಂಗಲ್ ಹೋಗಿ ತ್ರಿಕೋಣ ಹೋಗಿ ಎಲ್ಲೆಲ್ಲೋ ಹೋಗ್ಬಿಡ್ತದು. ಓಕೆ, ಸೊ ಅದರಿಂದ ಈ ತ್ರಿಕೋಣ ಅನ್ನೋದಕ್ಕೆ ಶಕ್ತಿ ಜಾಸ್ತಿ. ಆವಾಗ ಅರ್ಥ ಏನು? Self, master and scripture. Self ಅಂದರೆ ಸ್ವತಃ, ನಾವುಗಳು, ನೀವುಗಳು ಎಲ್ಲರೂ. ನಮ್ಗಳಿಗೊಂದೇನೇ ಒಂದು ಅನುಭವ ಇರ್ತದೆ, ಏನು ಹಿಂಗೆಲ್ಲ ಮಾಡಿಕೊಂಡ್ರೆ ಅಂತ. ಆದರೆ ಸರಿನಾ ತಪ್ಪಾ ಅಂತ ಹೇಳ್ಕೊಡೋಕ್ಕೆ ನಮ್ಮ ಗುರುಗಳಿರ್ತಾರಲ್ವ, ಎನ್ಲೈಟ್ ಮಾಡೋಕ್ಕೆ, ಗೈಡ್ ಮಾಡೋಕ್ಕೆ, ಅದೇ ಗುರುತಃ ಎರಡನೇ ಪಾಯಿಂಟ್.
ಎರಡನೇ ಪಾಯಿಂಟ್ ಮಾಸ್ಟರ್. ಮೂರನೇ ಪಾಯಿಂಟ್ ಏನು? ಅವರು ಕೂಡ ಎಲ್ಲಿಂದ ತಗೊಂಡಿರ್ತಾರೆ ಪಾಯಿಂಟ್ಸ್ನ? ಶಾಸ್ತ್ರತಃ, ಸ್ಕ್ರಿಪ್ಚರ್, ಸೆಲ್ಫ್ ಮಾಸ್ಟರ್ ಸ್ಕ್ರಿಪ್ಚರ್, ಸ್ವತಃ ಗುರುತಃ ಶಾಸ್ತ್ರತಃ. ಈ ಮೂರು ಪಾಯಿಂಟ್ನ ಈ ಟ್ರಯಾಂಗಲ್ನ ನೀವು ಇಟ್ಕೊಂಡು ಹೋಗಿ, ಯಾರಿಗೂ ಯಾವ ವ್ರತ ಹೇಗೆ ಮಾಡಬೇಕು ಏನು ಮಾಡಬೇಕು ಅದರೆಲ್ಲ ಭಿನ್ನಾಭಿಪ್ರಾಯಗಳು ಬರಲ್ಲ. ಅದರ ಪೂರ್ಣ ಅನುಗ್ರಹ ಪ್ರಾಪ್ತಿ ನೀವೇನಕ್ಕೋಸ್ಕರ ಮಾಡಿದ್ರೆ ಅದು ಸಿಗುತ್ತೆ. ಇದ್ರಲ್ಲಿ ತುಂಬ ಮುಖ್ಯವಾಗಿ ನಾನು ಹಬ್ಬದ ರೀತಿ ಆಚರಣೆ ಮಾಡ್ತಿರ್ತಕ್ಕಂಥ ವರಮಹಾಲಕ್ಷ್ಮಿ ವ್ರತದ ಬಗ್ಗೆ ಏನಾದರೂ ಕೆಲವು ಹೇಳಕ್ಕೆ ಹೋದಾಗ ಕೆಲವರಿಗೆ ಪಾಪ ವರ್ಷಾನುಗಟ್ಟಲೆ ನೀವು ಮಾಡ್ಕೊಂಡು ಬಂದಿರ್ತೀರ, ಅದಕ್ಕೆ ಅಡ್ಡಗಾಲ ಹಾಕ್ದಂಗೆ ಆಗುತ್ತೆ, ನಿಮಗೇನೇನೋ ಅನಿಸುತ್ತೆ. ಅದರಿಂದ ನಿಮ್ಮ ಸಿಸ್ಟಮ್ ನೀವೇನೇನು ಮಾಡ್ತಿರ್ತೀರೋ, ತುಂಬ ಅಲಂಕಾರ ಮಾಡೋದು, ಹಣ ಇಟ್ಟೆಲ್ಲ ಮಾಡೋದು, ಒಡವೆಗಳೆಲ್ಲ ಹಾಕಿ ಮಾಡೋದು, ಓಹೋ ಅಂತ ಭಕ್ಷ್ಯ ಭೋಜನಗಳ ಇದನ್ನೆಲ್ಲ ಏನು ರವೆ ಉಂಡೆಯಿಂದ ಹಿಡಿದು ಹೋಳಿಗೆಯಿಂದ ಹಿಡಿದು ಥರಥರವಾಗಿ ಮಾಡಿ ಹಾಕೋದು ಎಲ್ಲ ನೀವು ನೀವು ಮಾಡ್ಕೊಳ್ಳಿ. ತುಂಬ ಮುಖ್ಯ ಕಳಸಕ್ಕೆ ಮಾತ್ರ ಏನು ಅನ್ನೋ ಪದ್ಧತಿ ಇವಾಗ ಹೇಳ್ತೀನಿ. ತುಂಬ ಮುಖ್ಯ, ಅದೇ ತುಂಬ ಮುಖ್ಯ ವರಮಹಾಲಕ್ಷ್ಮಿ ಹಬ್ಬದಲ್ಲಿ ಕಳಸ. ಆ ಕಳಸದಲ್ಲಿ ಮಹಾಲಕ್ಷ್ಮಿ ಆವಾಹನೆ ಆಗಬೇಕು. ಕಳಸ ಯಾವುದಿದ್ದರೆ ಬೆಸ್ಟು? ತಾಮ್ರ, ಇಲ್ಲಾಂದರೆ ಬೆಳ್ಳಿ, ಇಲ್ಲಾಂದರೆ ಚಿನ್ನ. ಚಿನ್ನದ ಬಿಂದಿಗೆ ಇಡೋಷ್ಟೆಲ್ಲ ಯಾರೂ ಇಲ್ಲ. ತಾಮ್ರದಂತೂ ಖಂಡಿತವಾಗಿ ಎಲ್ಲರೂ ಇಡ್ಬೋದು. ಆಮೇಲೆ ಬೆಳ್ಳಿಯಲ್ಲಿ ಇಡ್ಬೋದು. ಕಳಸ ಬೇಕಾಗಿರೋದು ಒಳ್ಳೆ ಶುದ್ಧವಾದಂಥ ಜಲ, ನೀರು. ಅದು ತುಂಬಿದ ನಂತರ ಅದರೊಳಗಡೆ ಏನೇನನ್ನು ಹಾಕಬಹುದು ಅಂದರೆ ಎಲ್ಲ ಡ್ರೈ ಫ್ರೂಟ್ಸೇ, ಅಂಜೂರ ಅಂತೆ, ಗೋಡಂಬಿ ಅಂತೆ, ದ್ರಾಕ್ಷಿ ಅಂತೆ, ಬಾದಾಮಿ ಅಂತೆ. ಇದು ಹಾಕಿದ್ರೆ ಇದಕ್ಕೆ ಶಕ್ತಿ ಜಾಸ್ತಿ, ಇದು ಶಕ್ತಿ ಜಾಸ್ತಿ. ಅದನ್ನು ಸ್ವೀಕಾರ ಮಾಡೋ ಮನುಷ್ಯನಿಗೆ ಅಷ್ಟು ಶಕ್ತಿ ತುಂಬುತ್ತೆ ಅಂದರೆ ಅದರಲ್ಲಿ ಎಷ್ಟು ಶಕ್ತಿ ಇಲ್ಲದೇನ ಒಂದು ಅಟ್ರಾಕ್ಷನ್ ಪವರ್ ಇರುತ್ತೆ ಇದು. ಅದರ ನಂತರ ನಮ್ಮಲ್ಲಿ ವಸಂಬು ಅಂತ ತಮಿಳಿನಲ್ಲಿ ಹೇಳ್ತಾರೆ, ವಸಂಬು, ವಸಕೊಮ್ಮು ಅಂತಾರೆ ತೆಲುಗಲ್ಲಿ, ವಸಂಬು ಅಂತ, ಅದು ಬಜೆ ಅಂತ ನಮ್ಮಲ್ಲಿ ಹೇಳ್ತೀವಿ ಕನ್ನಡದಲ್ಲಿ. ಅದು ಒಂದೇ ಒಂದು ಪೀಸು, ಒಂದೇ ಒಂದು ಪೀಸು. ಯಾಕಂದರೆ ವರ್ಷಕ್ಕೆ ಆ ಬಜೆ ಕೆಲಸ ಮಾಡಿದಷ್ಟು ಇನ್ಯಾವುದು ಮಾಡಲ್ಲ. ಅದಕ್ಕೆ ತಮಿಳಲ್ಲಿ ಅದಕ್ಕೆ ಹೆಸರೇ ನೋಡಿ, ವಸಕೊಮ್ಮು. ತೆಲುಗಲ್ಲಿ ವಸಕೊಮ್ಮು, ವಸ ಆಗೋ ಕೊಮ್ಮು ಅಂದರೆ ಒಂದು ಕಡ್ಡಿ ಅಂತ, ವಸಂಬು ಅಂತಾರೆ ತಮಿಳಲ್ಲಿ. ಅದರಿಂದ ತುಂಬ ಪವರ್ಫುಲ್ ಆದಂಥ ಅದೊಂದು ಹಾಕಿ. ಒಂದು ಗಟ್ಟಿ ನಿಂಬೆಹಣ್ಣು, ಅದು ನಿಂಬೆಹಣ್ಣಲ್ಲಿ ಒಂದು ಒಮ್ಮೊಮ್ಮೆ ಲೈನ್ ಬಂದಿರುತ್ತೆ, ಒಂದೇ ಒಂದು ಲೈನ್ ಈ ಥರ, ಆ ಥರ ನಿಂಬೆಹಣ್ಣು ಸಿಕ್ಬಿಟ್ರಂತೂ ವಿಪರೀತ ರಾಜಯೋಗ ಅಂತ ಇಟ್ಕೊಳ್ಳಿ. ನಿಂಬೆಹಣ್ಣು ಒಂದು ಹಾಕಿ, ಓಕೆ. ಅದ ನಂತರ ನಿಮ್ಮೆಲ್ಲರಿಗೂ ಗೊತ್ತಿದ್ದಂಗೆ ತೆಂಗಿನಕಾಯಿ. ಇದರಲ್ಲಿ ಮಾವಿನ ಎಲೆ ಕೂಡ ಇಡೋದು ಅಭ್ಯಾಸ ಇದೆ, ವೀಳ್ಯದೆಲೆ ಇಡೋ ಅಭ್ಯಾಸ ಕೂಡ ಇದೆ. ಇದರಲ್ಲಿ ನಾನು ಹೇಳ್ತೀವಲ್ಲ, ಸ್ವತಃ ಗುರುತಃ ಶಾಸ್ತ್ರತಃ, ಈ ಮೂರರಲ್ಲಿ ನಮ್ಮ ಗುರುಗಳು ನಮ್ಮ ಸ್ವತಃವಾಗಿ ಅನುಭವ ಆಗಿರೋದ್ರಲ್ಲಿ ಶುಕ್ರವಾರ ದಿನನೇ ವರಮಹಾಲಕ್ಷ್ಮಿ ವ್ರತ ಅಂದಾಗ ನಾವೇನು ಮಾಡಬೇಕು, ಅಲ್ಲಿ ಶುಕ್ರನ ಒಂದು ಸಂಖ್ಯೆನ ಉಪಯೋಗಿಸ್ಬೋದು. 6 ಅನ್ನೋದು ಶುಕ್ರನ ಸಂಖ್ಯೆ. ಆದ್ದರಿಂದ 6 ಎಲೆ, ಇಲ್ಲ 6 ಮಾವಿನ ಎಲೆ, ಇಲ್ಲ 15 ಮಾವಿನ ಎಲೆ, ಇಲ್ಲ 15 ವೀಳ್ಯದೆಲೆ. 6 ವೀಳ್ಯದೆಲೆ, 15, 24. ಇದರಲ್ಲಿ 15 ಸ್ವಲ್ಪ ಶ್ರೇಷ್ಠ.
ಅದರಿಂದ 6, 15, 24 ಇಡ್ಬೋದು. ಅದರಲ್ಲಿ 15 ಇಟ್ಟರೆ ತುಂಬ ಒಳ್ಳೆಯದು. 15 ಮಾವಿನೆಲೆ ಇಡೋದು ಓಕೆ, 15 ವಿಳೆದೆಲೆನ ಜೋಡಿಸ್ಬಿಟ್ಟು ಕಳಸದ ಮೇಲೆ ಕುಂಡ್ರಿಸೋದು ನಿಮ್ಮ ಅನುಭವಕ್ಕೆ ಬಂದಷ್ಟು ಸಣ್ಣ ಸಣ್ಣದಾಗಿ ನೋಡಿ ಎಲೆ ತೊಗೊಂಬಂದು 15 ಇಡಿ. ಇದೊಂದೇ ಶುಕ್ರನ ಸಂಖ್ಯೆ, ಅದಕ್ಕಿರೋ ಶಕ್ತಿ ಬೇರೆ. ಈ ಸತಿ ವರಮಹಾಲಕ್ಷ್ಮಿ ಹಬ್ಬ ಮಾಡುವಾಗ ಈ 15 ಎಲೆಗಳನ್ನ, ಅದು ವಿಳೆದೆಲೆ ಆಗ್ಬೋದು, ಮಾವಿನೆಲೆ, ನಿಮ್ಮ ಅನುಕೂಲಕ್ಕೆ ತಕ್ಕಂಗೆ ಅದನ್ನು ಇಟ್ಟು, ನೀವು ಮನೇಲಿ ಮೊದಲಿಂದ ಮಾವಿನೆಲೆ ಇಟ್ಕೊಂಬಂದ್ರೆ ಮಾವಿನೆಲೆ ಇಟ್ಕೊಂಬನ್ನಿ, ವಿಳೆದೆಲೆ ಇಟ್ಟರೆ ವಿಳೆದೆಲೆ ಇಟ್ಟು ಒಂದೊಳ್ಳೆ ತೆಂಗಿನಕಾಯಿ ಅದರ ಮೇಲೆ ಇಡೋದು. ಆಮೇಲೆ ಅದಕ್ಕೆ ಬಿಳಿ ರೇಷ್ಮೆ ವಸ್ತ್ರವನ್ನು ಒದಿಸೋದು, ಇಲ್ಲಾಂದರೆ ಬಿಳಿ ಕಾಟನ್ ವಸ್ತ್ರ, ಇದೇ ಬೆಸ್ಟು. ಆಮೇಲೆ ನೀವು ಮುಖವಾಡ ಇಡೋದು, ಅದು ಇಡೋದು, ಇದೆಲ್ಲ ನಾನು ಅದರಲ್ಲಿ ಬರಲ್ಲ. ಬಟ್ ಇಷ್ಟು ಮಾತ್ರ ಕಳಸಕ್ಕೆ ಮಾಡ್ಕೊಳ್ಳಿ. ಮಾಡಿಕೊಂಡು ಕಳಸ ಸ್ಥಾಪನೆಗೆ ತುಂಬ ಮುಖ್ಯವಾದಂಥ ಸಮಯ ಬೆಳಬೆಳಗ್ಗೆನೆ. ಅದರಲ್ಲಿ ನೋಡಿ, ಶುಕ್ರವಾರ ಅಂದರು, ಶುಕ್ರವಾರ ಹೆಂಗೆ ಬಂತು ಅಂತೀವಿ? ಬೆಳಗ್ಗೆ 6 ಸೂರ್ಯೋದಯ ಆದ ಮೊದಲ ಹೋರೆ ಶುಕ್ರ ಹೋರೆ. ಸೂರ್ಯೋದಯ ಕಾಮನಾಗಿ 6:15, 6:10, 6:15, 6:20, 30, ನಿಮ್ಮ ಕ್ಯಾಲೆಂಡರ್ ನೋಡಿದ್ರೆ ಗೊತ್ತಾಗ್ಬಿಡ್ತದೆ. ಆ ಟೈಮಿಗೆ ಬಂದರೆ ಅಲ್ಲಿಂದ 1 ಗಂಟೆ ಇರ್ತದೆ ಶುಕ್ರ ಹೋರೆ. ಶುಕ್ರವಾರನ ಸೂರ್ಯ ಉದಯ ಶುಕ್ರನ ಹೋರೆಯಲ್ಲಿ ಆಗೋದ್ರಿಂದ ಆ ವಾರಕ್ಕೆ ಹೆಸರೇ ಶುಕ್ರವಾರ ಅಂತ ಇಟ್ಟಿದ್ದಾರೆ. ಅದರಿಂದ ಆ ಶುಕ್ರ ಹೋರೆಯಲ್ಲಿ ನೀವು ಕಳಸ ಸ್ಥಾಪನೆ ಮಾಡಿಬಿಟ್ರೆ ಸಾಕು. ಇದೆಲ್ಲ ಹಾಕಿ ಒಂದು ದೀಪ ಹಚ್ಚಿಬಿಟ್ರೆ ಸಾಕು. ಇಷ್ಟನ್ನು ಕಳಸದ ವಿಷಯದಲ್ಲಿ ನೋಡಿಕೊಂಡ್ರೆ ಖಂಡಿತವಾಗ್ಲೂ. ಆಮೇಲೆ ಈ ಕಳಸದಲ್ಲಿ ಇನ್ನೊಂದು, ಕಳಸದಲ್ಲಿ ನಾಣ್ಯಗಳನ್ನ ಹಾಕಬೇಕು ಅಂತ ಒಂದು ವಿಷಯ ಇದೆ. ಅದರಲ್ಲಿ ಬಂಗಾರದ ನಾಣ್ಯ, ಬೆಳ್ಳಿ ನಾಣ್ಯ, ಇಲ್ಲಾಂದರೆ ತಾಮ್ರದ ನಾಣ್ಯ. ನಿಜ ಹೇಳ್ಬೇಕಂದ್ರೆ ಬಂಗಾರದ್ದು ಈಸಿಯಾಗೆ ಸಿಗುತ್ತೆ ಮನೇಲಿ ಅಂದ್ಕೊಳ್ತೀನಿ, ಬೆಳ್ಳಿನೂ ಸಿಗುತ್ತೆ. ನೀವೇನು ತಾಮ್ರದಲ್ಲಿ ಹಾಕಬೇಕು ಅನ್ನೋದು ಅವಶ್ಯಕತೆ ಇಲ್ಲ. ಸಿಕ್ಕಿದ್ರೆ ಮೂರೂ ಹಾಕಿ, ಒಂದೊಂದು ಹಾಕಿ, ಇಲ್ಲಾಂದರೆ ಯಾವ್ದಾದ್ರು ಒಂದು ಹಾಕಿ. ಇದೊಂದು ನಾಣ್ಯ ಬೇಕೇ ಬೇಕು ಕಳಸಕ್ಕೆ. ಇಷ್ಟು ಇದು ಮಸ್ಟ್. ಇಷ್ಟಿದ್ರೇ ಎಷ್ಟೋ ಒಳ್ಳೆಯದಾಗುತ್ತೆ ನಿಮಗೆ. ಕಳಸ ಪ್ರತಿಷ್ಠಾಪನೆ ಮಾಡೋದು ಈ ಶುಕ್ರವಾರಲ್ಲೇ ಆಗಿಬಿಟ್ರೆ ಸಾಕು. ಆಮೇಲೆ ನೀವು ಮಧ್ಯಾಹ್ನ ಪೂಜೆ ಮಾಡ್ಕೊಳ್ಳೋದು, ಮತ್ತು ಸಂಜೆ ಪೂಜೆ ಮಾಡೋದು. ಸಂಜೆ ವಿಶೇಷವಾಗಿ ಎಲ್ಲರೂ ಮಾಡ್ತಾರೆ, ಯಾಕಂದ್ರೆ 4-5 ಜನ ಮುತ್ತೈದರನ್ನು ಕರೆಯೋದು, ನೀವು ಎಲ್ರಿಗೂ ಹೇಳ್ಕೊಳ್ಳೋದು, ಅದೆಲ್ಲ ಮಧ್ಯಾಹ್ನ ಮೇಲೆ ಸಂಜೆ ಮೇಲೆ ತುಂಬ ಚೆನ್ನಾಗಿ ಮಾಡ್ಕೊಳ್ಳಿ. ಬಟ್ ಕಳಸ ಸ್ಥಾಪನೆ ಮಾತ್ರ ಆ ಟೈಮಲ್ಲಿ ಬೆಳಗ್ಗೆ ಆಗಿಬಿಟ್ರೆ ಮಾತ್ರ, ಅದು ಶುಕ್ರವಾರೆಲ್ಲ ಆಗಿಬಿಟ್ರೆ ಮಾತ್ರ ನೀವು ಅಂದ್ಕೊಂಡಂಗೆ ಆ ಮಹಾಲಕ್ಷ್ಮಿ ಕೃಪೆ ನಿಮ್ಮ ಮೇಲಿರುತ್ತದೆ, ವರಮಹಾಲಕ್ಷ್ಮಿ ಕೃಪೆ ನಿಮ್ಮ ಮೇಲಿರುತ್ತೆ. ನಿಮ್ಮ ಮನೇಲಿ ನಿಮ್ಗೆ ಏನೇನು ಬೇಕೋ ಆ ಎಲ್ಲ ವಿಷಯಗಳು ಕೂಡ ಆ ತಾಯಿ ನಡ್ಸ್ಕೊಂಡು ಹೋಗ್ತಾ ಇರ್ತಾಳೆ. ತುಂಬ ಮುಖ್ಯವಾಗಿ ಧನಪ್ರಾಪ್ತಿಗೋಸ್ಕರ ನೀವು ಇದನ್ನು ಮಾಡೋದ್ರಿಂದ ಅದಂತೂ ನಿಮ್ಗೆ ಸಿಕ್ಕೇ ಸಿಗುತ್ತೆ. ಅಷ್ಟಲಕ್ಷ್ಮಿ ಸಿಗ್ತಕ್ಕಂಥದ್ದು ಈ ಕಳಸ ವಿಶೇಷದಲ್ಲಿ ಮಾತ್ರ ಇಷ್ಟು ಇಟ್ಕೊಳ್ಳಿ. ಇನ್ನು ಮಿಕ್ಕಿದ್ದನ್ನು ಮಾಡ್ಕೊಳ್ಳೋದೆಲ್ಲ ನಿಮ್ಮ ನಿಮ್ಮ ಪದ್ಧತಿ ಪ್ರಕಾರ ಮಾಡ್ಕೊಂಡೋಗಿ. ಇಷ್ಟನ್ನು ನೀವು ಪರಿಗಣಿಸಿದ್ರೆ ನಿಮ್ಗೆ ಒಳ್ಳೆಯದಾಗುತ್ತೆ. ಸೊ ಎಲ್ಲ ಬಲ್ಲ ಸಿದ್ಧಿವಿನಾಯಕ ಶರಭೇಶ್ವರ ಸ್ವಾಮಿ ಹಾಗೂ ವರಮಹಾಲಕ್ಷ್ಮಿ ತಮ್ಮೆಲ್ಲರಿಗೂ ಆಯುರಾರೋಗ್ಯ ಅಷ್ಟೈಶ್ವರ್ಯಗಳನ್ನ ಅನುಗ್ರಹ ಮಾಡಲಿ ಅಂತ ಹೇಳ್ತಾ ಮತ್ತೆ ಹೊಸ ವಿಡಿಯೋಗಳೊಂದಿಗೆ ತಮ್ಮನ್ನು ಭೇಟಿ ಮಾಡ್ತೀನಿ. ಅಲ್ಲಿವರೆಗೂ ಹುಷಾರಾಗಿರಿ, ಆರಾಮಾಗಿರಿ ಅಂತ ಹೇಳ್ತಾ ತಮ್ಮಿಂದ ಬಿಡುಗಡೆ ತಗೊಳ್ತಿರುವುದು ತಮ್ಮೆಲ್ಲರ Jayasreenivasan Guruji. ಲೋಕ ಸಮಸ್ತ ಸುಖಿನೋ ಭವಂತು, ಸರ್ವೇ ಜನ ಸುಖಿನೋ ಭವಂತು, ವಸುದೈವ ಕುಟುಂಬಕಂ.